Prajwal ವಿಚಾರದಲ್ಲಿ ಫಸ್ಟ್ ಡೇ ನಾವು ಮುಕ್ತವಾಗಿ ಹೇಳ್ಬಿಟ್ಟಿದ್ದೀವಿ, ನಿಮ್ಮ ತನಿಖೆ ಸ್ವಾಗತ ಮಾಡಿದ್ದೀವಿ, ಶಿಕ್ಷೆ ಕೊಡಿ ತಪ್ಪು ಮಾಡಿದ್ರೆ ಅಂತ ಹೇಳಿದ್ದೀವಿ. ಕಾರ್ತಿಕ್ ಅಂತಕ್ಕಂಥ ಡ್ರೈವರು ಏನ್ ದೇವರಾಜೇಗೌಡರಿಗೆ ಮುಂದೆ ಹೋಗಿ ಒಪ್ಸಿದ್ನು, ಉಪಮುಖ್ಯಮಂತ್ರಿಗಳ ಮುಂದೆ ಹೋಗಿ ಅವ್ರ ಅನುಮತಿ ಪಡೆದು ಅವ್ರ ಅಪ್ಪಣೆ ಅಂತ ಏನು ಅದನ್ನ ಮಾಡಿದ್ದಾನೋ ಅವನನ್ನ ಹೊರದೇಶಕ್ಕೆ ಕಳಿಸಿರೋರು ನೀವು. ಆದ್ರೆ ನರೇಂದ್ರ ಮೋದಿ ಅವರನ್ನ ಕಾರಣಕರ್ತರು ಅಂತಕ್ಕಂಥ ದೂಷಣೆಯನ್ನ ನೀವು ಮಾಡಿದ್ರಲ್ಲ, ನರೇಂದ್ರ ಮೋದಿ ಪ್ರಧಾನಿ ಅವ್ರಿಗೂ ಇದಕ್ಕೂ ಏನ್ ಸಂಬಂಧ? ದೇವೇಗೌಡರಿಗೂ ಕುಮಾರಸ್ವಾಮಿ ಅವ್ರಿಗೂ ಏನ್ ಸಂಬಂಧ? ನಾನು ಗೆಲ್ಲಿಸ್ತೆ ಅಂತ ಹೇಳಿದವ್ರು ಯಾರು? ಅಲ್ರಿ, ಯಾರು ಗೆಲ್ಲಿಸ್ತೆ ಅಂತ ಹೇಳಿದವರು? ಸಿದ್ದರಾಮಯ್ಯನವ್ರು. ನಾನೇ ಗೆಲ್ಲಿಸ್ತೆ ಅಂತ, ನಾನೇ ಅವನ್ ಎಂ ಪಿ ಮಾಡಿದ್ದು, ನಾನೇ ಗೆಲ್ಸಿದ್ದು ಅಂತ ನೀವ್ ಹೇಳ್ಬಿಟ್ಟು ನರೇಂದ್ರ ಮೋದಿ ಅವ್ರ ಮೇಲೆ ಹೇಳ್ತೀರ, ಸರಿಯಾ? ಮನ್ಸೊಪ್ಪಂತ ನ್ಯಾಯನಾ? ನಿಮ್ಮ ಕೆಳಗಡೆ ಎಸ್ ಐ ಟಿ ಅಧಿಕಾರಿಗಳು ರಾಜ್ಯ ಸರ್ಕಾರದ ಕೆಳಗಡೆ ಇದ್ದಾರೆ. ನಿಮ್ಗೆಲ್ರಿಗೂ ಏನಿದೆ, ಸಿ ಬಿ ಐ ವಹಿಸ್ಬಿಟ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿದೆ ಅನ್ನೋ ಭಾವನೆ ಇದೆ. ನ್ಯಾಯಾಂಗ ತನಿಖೆ ಕೊಡಿ, ನ್ಯಾಯಾಧೀಶರು ಮುಂದೆನೆ ನಡೀಲಿ, ನ್ಯಾಯಾಂಗ ತನಿಖೆಗೆ ಒಪ್ಸಿದ್ನ. ಈಗ ಅವರು ಮಾತಾಡಿರೋದು ಬಂದ್ಬಿಟ್ಟಿದೆ, ಅವ್ರ ಸೃಷ್ಟಿಕರ್ತ ಅನ್ನೋದು ಕೂಡ ಗೊತ್ತಾಗಿದೆ, ಇದೆಲ್ಲದು ರೂವಾರಿ ಅಂತ ಕೂಡ ಗೊತ್ತಾಗಿದೆ. ದೇವರಾಜೇಗೌಡರ ಜೊತೆ ಮಾತಾಡೋ ಸುಳ್ಳ, ಶಿವರಾಮೇಗೌಡರು ಹೇಳೋ ಸುಳ್ಳ, ಎಲ್ಲ ಶಿವರಾಮೇಗೌಡರು ಏನ್ ಹೇಳಿದ್ರು ಅದನ್ನ ನಾಳೆಗೆ ಬಹಿರಂಗ ಆದ್ಮೇಲೆ ಅವ್ರು ಬೇರೆ ತರ ಮಾತಾಡ್ತಾವ್ರೆ. ಜನತಾದಳ ಮುಗಿಸ್ಬೇಕು ಅಂತಕ್ಕಂಥದ್ದು ಅವರಿಬ್ಬರಿಗೂ ಇದೆ. C M deputy C M ಇಬ್ಬರು ಕೂಡ ಇರ್ತಕ್ಕಂಥದ್ದು ನಿಮಗೂ ಗೊತ್ತು, ರಾಜ್ಯ ಜನಕ್ಕೂ ಕೂಡ ಗೊತ್ತು. ನಮ್ಮ ಪಕ್ಷದ ಸಂಸತ್ ಸದಸ್ಯರಾಗಿದ್ದಂಥ Prajwal Revanna ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪದ ಬಗ್ಗೆ ಮೊದಲನೇ ದಿನಾನೇ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ಕೋರ್ ಕಮಿಟಿಯ ಅಧ್ಯಕ್ಷನಾಗಿ ನಾನು, ನಮ್ಮ ಎಲ್ಲ ಕೋರ್ ಕಮಿಟಿಯಲ್ಲಿರ್ತಕ್ಕಂಥ ಪ್ರಮುಖರುಗಳು ಕೂಡ ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ನಾವು ಹೇಳಿದ್ವಿ, ಯಾರೇ ತಪ್ಪು ಮಾಡಿದ್ರು ಕೂಡ ತನಿಖೆ ಆಗಲಿ, ಶಿಕ್ಷೆ ಆಗಲಿ, ನಮ್ಮ ಸಂಪೂರ್ಣ ಎಸ್ ಐ ಟಿ ಮಾಡಿರ್ತ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಎಸ್ ಐ ಟಿಯನ್ನು ಸ್ವಾಗತಿಸ್ತೇವೆ ಅಂತೇಳಿ ಮುಕ್ತ ಕಂಠದಿಂದ ನಾವೆಲ್ಲರೂ ಕೂಡ ಹೇಳಿದ್ವಿ. ಕೂಡಲೇ ಬಂದಂಥ ಆರೋಪದ ಬಗ್ಗೆ ರಾಜ್ಯದ ಕೋರ್ ಕಮಿಟಿಯ ಸಭೆಯನ್ನು ಕೂಡ ಕರೆದು Prajwal Revanna ಅವರನ್ನು ಅಮಾನತುಗೊಳಿಸ್ತಕ್ಕಂಥದ್ದನ್ನು ಕೂಡ ನಾವು ಮಾಡಿದ್ದೀವಿ.
ಆದರೆ ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ಮುಖ್ಯಮಂತ್ರಿಗಳು ತನಿಖೆ ಮಾಡೋಕ್ಕೆ ಮುಂಚಿತವಾಗಿಯೇ ಅವರು ಘೋಷಣೆಯನ್ನು ಮಾಡಿದ್ದಾರೆ ಒಂದು ದಿವಸ ಮುಂಚೆನೆ. ಅದ್ರ ಜೊತೆಗೆ ಇವತ್ತು ಏನು ಬರ್ತಾ ಇದೆ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇಪ್ಪತ್ತೊಂದನೇ ತಾರೀಕು ಪೆನ್ ಡ್ರೈವನ್ನು ಏನು ವಿತರಣೆ ಮಾಡ್ತಾರೆ, ಏನು ಹಂಚಿತ ಹಂಚಿಕೆ ಮಾಡ್ತಾರೆ, ಇದ್ರ ಬಗ್ಗೆ ಇಪ್ಪತ್ತೆರಡನೇ ತಾರೀಕು ಅದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈಗ ಏನು ಎಸ್ ಐ ಟಿ ತನಿಖೆ ಮಾಡ್ತಕ್ಕಂಥವ್ರು ಕೆ ಆರ್ ನಗರ ತಾಲೂಕಿನ ಒಬ್ಬ ಮಹಿಳೆ ಕಿಡ್ನಾಪ್ ಪ್ರಕರಣ ಅಂತೇಳಿ ಅದನ್ನು ಇತ್ತೀಚೆಗೆ ಕ್ರಮ ಕೈಗೊಂಡು ರೇವಣ್ಣವ್ರನ್ನು ಕೂಡ ಬಂಧಿಸ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಏನು ಮಾಡಿದೆ, ಇದೇ ಎಸ್ ಐ ಟಿ ಸಮಿತಿಯವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಪೆನ್ ಡ್ರೈವ್ ಏನಿದೆ ಅದನ್ನು ನಿಮ್ಮ ಮೊಬೈಲಲ್ಲಿ ಬೇರೆ ಯಾವುದಾದ್ರೂ ಕೂಡ ಇಟ್ಕೊಳ್ಬಾರ್ದು, ಇಟ್ಕೊಂಡ್ರೆ ನೀವು ತಪ್ಪಿತಸ್ಥರಾಗ್ತೀರಿ ಅಂತೇಳಿ ಪ್ರಕಟಣೆಯನ್ನು ಎಸ್ ಐ ಟಿ ಸಂಸ್ಥೆಯ ಮುಖ್ಯಸ್ಥರೇ ಹೊರಡಿಸಿದ್ದಾರೆ. ಆದರೆ ಯಾರು ವಿತರಣೆ ಮಾಡಿದರು ಅಂತಕ್ಕಂಥದ್ದು ಎಲ್ಲರೂ ಕೂಡ ನಡೀತಾ ಇರ್ತಕ್ಕಂಥ ವಿಚಾರ. ಕಾರ್ತಿಕ್ ಅಂತಕ್ಕಂಥ ಡ್ರೈವರು ಏನು ದೇವರಾಜೇಗೌಡರಿಗೆ ಮುಂದೆ ಹೋಗಿ ಒಪ್ಸಿದ್ನು, ಉಪಮುಖ್ಯಮಂತ್ರಿಗಳ ಮುಂದೆ ಹೋಗಿ ಅವರ ಅನುಮತಿ ಪಡೆದು ಅವರ ಅಪ್ಪಣೆ ಅಂತ ಏನು ಅದನ್ನು ಮಾಡಿದ್ದಾನೋ ಅವನನ್ನು ಹೊರದೇಶಕ್ಕೆ ಕಳಿಸಿರೋರು ನೀವು. ಆದರೆ ನರೇಂದ್ರ ಮೋದಿಯವರನ್ನು ಕಾರಣಕರ್ತರು ಅಂತಕ್ಕಂಥ ದೂಷಣೆಯನ್ನು ನೀವು ಮಾಡಿದ್ರಲ್ಲ, ನರೇಂದ್ರ ಮೋದಿ ಪ್ರಧಾನಿಯವ್ರಿಗೂ ಇದಕ್ಕೂ ಏನು ಸಂಬಂಧ?
ದೇವೇಗೌಡರಿಗೂ ಕುಮಾರಸ್ವಾಮಿಯವ್ರಿಗೂ ಏನು ಸಂಬಂಧ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ನಿಮ್ಮ ಎಸ್ ಐ ಟಿ ತನಿಖೆ ಆ ಪೆನ್ ಡ್ರೈವನ್ನು ವಿತರಣೆ ಮಾಡಿರ್ತಕ್ಕಂಥವ್ರನ್ನ ಇದುವರೆಗೂ ಕೂಡ ಎನ್ಕ್ವೈರಿ ಆಗಲಿ ವಿಚಾರಣೆಯನ್ನಾಗಲಿ ಶಿಕ್ಷೆ ಕೊಡೋದು ಆಮೇಲೆ ಅದಕ್ಕೂ ಅವರು ಕೂಡ ತತ್ಸಮಾನರು ಶಿಕ್ಷೆಗೆ ಅಂತಕ್ಕಂಥದ್ದು, ಅವರು ವಿತರಣೆ ಮಾಡಿರ್ತಕ್ಕಂಥವ್ರು ಕೂಡ ಶಿಕ್ಷೆಗೆ ಅರ್ಹರು ಅಂತಕ್ಕಂಥದ್ದು ಏನಿದೆ. ಇವತ್ತು ರಾಜ್ಯದಲ್ಲಿ ವಕೀಲರಾಗಿರ್ತಕ್ಕಂಥ ದೇವರಾಜೇಗೌಡರ ಜೊತೆ ಭಾಳ ವರ್ಷಗಳಿಂದ ರೇವಣ್ಣವ್ರ ವಿರುದ್ಧವಾಗಿ ಏನು ವ್ಯಾಜ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ದೇವರಾಜೇಗೌಡರ ಜೊತೆ ಶಿವರಾಮೇಗೌಡರು ಮಾತನಾಡಿ DK Shivakumar ಅವ್ರ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಮಾತಾಡಿರ್ತಕ್ಕಂಥ ವಿಡಿಯೋವನ್ನು ಆಡಿಯೋವನ್ನು ಏನು ನಿನ್ನೆ ಓಪನ್ ಆಗಿ ಬಿಚ್ಚಿಟ್ಟಿದ್ದಾರೆ, ತೆರೆದಿಟ್ಟಿದ್ದಾರೆ. ಅದು ತನಿಖೆ ಮಾಡಲಿಕ್ಕೆ ಎಸ್ ಐ ಟಿಯಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವ್ರು ಕರೆದು ಪ್ರತಿನಿತ್ಯ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಎ ಒನ್ ಮಾಡಬೇಕು, ಯಾರನ್ನ ಎ ಟು ಮಾಡಬೇಕು, ನನ್ನನ್ನು ಕೂಡ ಎ ಒನ್ ಮಾಡಬೇಕು ಅಂಥೇಳಿ ಏನು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಸಿ ಬಿ ಐ ವಿಚಾರಣೆಗೆ ಒಳಪಡಿಸಿದ್ರೆ ನಾವು ಅಲ್ಲಿ ಅದನ್ನೆಲ್ಲ ಕೊಡ್ತೇನೆ ಅಂತಕ್ಕಂಥದ್ದನ್ನು ವಕೀಲರು ಸಾಬೀತುಪಡಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ಅವ್ರು ಹೇಳಿರೋದ್ರಿಂದ ಕೂಡಲೇ ತಾವು ನಿಮ್ಮ ಕೆಳಗಡೆ ಎಸ್ ಐ ಟಿ ಅಧಿಕಾರಿಗಳು ರಾಜ್ಯ ಸರ್ಕಾರದ ಕೆಳಗಡೆ ಇದ್ದಾರೆ. ನಿಮಗೆಲ್ರಿಗೂ ಏನಿದೆ, ಸಿ ಬಿ ಐ ವಹಿಸ್ಬಿಟ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿದೆ ಅನ್ನೋ ಭಾವನೆ ಇದೆ. ನ್ಯಾಯಾಂಗ ತನಿಖೆ ಕೊಡಿ, ನ್ಯಾಯಾಧೀಶರು ಮುಂದೆನೇ ನಡೀಲಿ, ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ್ದ ಈ ಎಲ್ಲ ಕಾರಣಗಳಿಂದ ಉಪಮುಖ್ಯಮಂತ್ರಿಗಳು ಇದು ಸಂಪೂರ್ಣ ನೇತೃತ್ವವನ್ನು ಏನು ವಹಿಸಿದ್ದಾರೆ. ಶಿವರಾಮೇಗೌಡರು ನೇರವಾಗಿ ನಾನೇ DK Shivakumar ಜೊತೆ ಮಾತಾಡ್ಸಿದ್ದೇನೆ ಅಂತ ಏನು ಹೇಳಿದ್ದಾರೆ, ಇದೆಲ್ಲದರ ಮೂಲಕ ಅವರು ತಪ್ಪಿತಸ್ಥರಾಗಿದ್ದಾರೆ. ಅವರು ಈ ಪ್ರಕರಣದಿಂದ ತನಿಖೆ ನಡೀತಾ ಇರೋದ್ರಿಂದ ಈ ಕಡೆ ಬನ್ನಿ ಮೇಲೆ ಈ ಕೂಡಲೇ ಉಪಮುಖ್ಯಮಂತ್ರಿಗಳನ್ನು ಸಚಿವ ಸಂಪುಟದಿಂದ ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ದರೆ ಅವರ ಸಂಪುಟದಿಂದ ವಜಾ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.
ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನ್ಯಾಯಕ್ಕೋಸ್ಕರ ನಮ್ಮ ಪಕ್ಷದಲ್ಲಿ ಎಲ್ಲ ಇವತ್ತು ಮಂಡ್ಯದಲ್ಲಿ ನಡೀತಾ ನಡೀತಾ ಇದೆ.
ಮೈಸೂರಿನಲ್ಲಿ
ನಾಳೆ ಮೈಸೂರಿನಲ್ಲಿ ನಮ್ಮ ಮೈಸೂರು ಜಿಲ್ಲೆಯಿಂದ ಎಲ್ಲ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ನ್ಯಾಯ ಬೇಕು ಅಂತಕ್ಕಂಥ ಮಹಿಳೆಯರನ್ನ ಏನು ಮಹಿಳೆಯರ ಬಗ್ಗೆ ಇಷ್ಟೊಂದು ಅಪಪ್ರಚಾರವನ್ನು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ನಾಳೆ ಪ್ರತಿಭಟನೆ ಮಾಡ್ತಾರೆ.
ಸರ್, ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇದು ಪಿತೂರಿ, ನನ್ನ ಮೇಲೆ ಆರೋಪ ಮಾಡ್ತಿರೋದು
ಎಷ್ಟು ಗಂಟೆಗೆ ನಾಳೆ? ಎಷ್ಟು ಗಂಟೆಗೆ?
ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಡಿ ಸಿ
ಹುರುಳಿಲ್ಲ ಅಂತ ಹೇಳ್ತಾರೆ ಸರ್.
ಹನ್ನೊಂದು ಗಂಟೆ.
ಆಫೀಸ್ ಮುಂದೆ, ಡಿ ಸಿ ಆಫೀಸ್
ನಾಳೆ ಆಂಜನೇಯ ಟೆಂಪಲ್, ಗಣಪತಿ ಆಂಜನೇಯ ಅರಮನೆ, ಅರಮನೆ ಮುಂದ್ಗಡೆ ನಾಳೆ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಪ್ರೊಟೆಸ್ಟ್ ಇರುತ್ತೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಇದು ಪಿತೂರಿ, ಷಡ್ಯಂತ್ರ,
ಅವ್ರ ಮೇಲೆ ಬರ್ತಾ ಇರ್ತಕ್ಕಂಥ ಆರೋಪ ಇದು ನನ್ನ ಮೇಲೆ
ನನ್ನ ಮೇಲೆ ಸುಮ್ನೆ ಸುಖ ಸುಮ್ನೆ ಆರೋಪ ಮಾಡ್ತಾವ್ರೆ
ಅವರೇ ಒಪ್ಕೊಂಡವ್ರಲ್ಲ.
ಈಗ ಅವರು ಮಾತಾಡಿರೋದು ಬಂದ್ಬಿಟ್ಟಿದೆ, ಅವ್ರ ಸೃಷ್ಟಿಕರ್ತ ಅನ್ನೋದು ಕೂಡ ಗೊತ್ತಾಗಿದೆ, ಇದೆಲ್ಲದೂ ರೂವಾರಿ ಅಂತಲೂ ಕೂಡ ಗೊತ್ತಾಗಿದೆ.
ಪಿತೂರಿ ಮಾಡ್ತಿದ್ದಾರೆ ಅಂತ.
ಅದರಿಂದ ಅವರು ಬೇರೆ ಹೇಳಲೇಬೇಕಲ್ಲ. ಈ ದೇವರಾಜೇಗೌಡರ ಜೊತೆ ಮಾತಾಡೋದು ಸುಳ್ಳ, ಶಿವರಾಮೇಗೌಡರು ಹೇಳೋದು ಸುಳ್ಳ, ಎಲ್ಲ ಶಿವರಾಮೇಗೌಡರು ಏನು ಹೇಳಿದ್ರು ಅದ್ರ ನಾಳೆಗೆ ಬಹಿರಂಗ ಆದಮೇಲೆ ಅವ್ರು ಬೇರೆ ಥರ ಮಾತಾಡ್ತವ್ರೆ. ಎಲ್ಲೋ ಸ್ವಲ್ಪ ನಿಮಿಷ ಮಾತಾಡಿದ್ರು ಅಂತವ್ರೆ, ಅವ್ರು ಪೂರ್ತಿ ಇಟ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಅದಕ್ಕೋಸ್ಕರನೇ ಸಿ ಬಿ ಐ ತನಿಖೆಗೆ ಕೂಡಲೇ ವಹಿಸಿ ಅಲ್ಲಿಂದ ತನಿಖೆ ಆಗಲಿ ಇದೆಲ್ಲವೂ ಕೂಡ ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರ್.
ಸರ್, ಇಷ್ಟೆಲ್ಲ ಘಟನೆ ಇಷ್ಟೆಲ್ಲ ಘಟನೆ ನಡೆದ್ರು ವಿದೇಶದಲ್ಲಿ ಯಾಕೆ ತಲೆಮರೆಸ್ಕೊಂಡಿದ್ದಾರೆ ರೇವಣ್ಣ ಪ್ರಜ್ವಲ್ ಅವರು ಅಂತ?
ಈಗ ಏನ್ ಗೊತ್ತಾ
ನೋಡಿ, ಪ್ರಜ್ವಲ್ ವಿಚಾರದಲ್ಲಿ ಫಸ್ಟ್ ಡೇ ನಾವು ಮುಕ್ತವಾಗಿ ಹೇಳ್ಬಿಟ್ಟಿದ್ದೀವಿ, ನಿಮ್ಮ ತನಿಖೆ ಸ್ವಾಗತ ಮಾಡಿದ್ದೀವಿ, ಶಿಕ್ಷೆ ಕೊಡಿ ತಪ್ಪು ಮಾಡಿದ್ರೆ ಅಂತ ಹೇಳಿದ್ದೀವಿ.
ಅಲ್ಲ, ಇಷ್ಟೆಲ್ಲ ಮುಜುಗರ ಆಗ್ತಾ ಇದೆ ಜೊತೆಗೆ ಅವ್ರ ತಂದೆಯವ್ರಿಗೂ ಷಡ್ಯಂತ್ರ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತೀರಿ, ಅವರೇ ನೇರವಾಗಿ ಬರ್ಬೋದಲ್ಲ ಅಂತ.
ಅದು ಯಾರು ಮಾಡೋದು? ಸರ್ಕಾರ ಮಾಡೋದು, ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಮಾಡ್ತಾ ಇದ್ದೀರಲ್ಲ, ಅವ್ನು ಕರ್ತರಕ್ಕೆ ಅಲ್ಲಪ್ಪ, ಅದೇನು ಯಾರು ಅದನ್ನ ಯಾರನ್ನು ಕೇಳ್ತೀಯಾ?
ಅವ್ರ ತಂದೆನೇ ನೇರ ಷಡ್ಯಂತ್ರ ಮಾಡಿ ರೇವಣ್ಣ ಅವ್ರನ್ನ ಷಡ್ಯಂತ್ರ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಅಂತ.
ಯಾವ ಅವ್ನು ಕೇಳಕ್ಕೆ ಅವ್ನು ಕೇಳಕ್ಕೆ ಯಾರಿದ್ದಾರೆ? ಅವನು ಅವ್ನು ಕೇಳಕ್ಕೆ ಯಾರನ್ನು ಕೇಳಬೇಕು?
ಸರ್, ಈಗ ಈ ವಿಚಾರನ ದೇವೇಗೌಡರ ಹತ್ರ ಮಾತಾಡಿದ್ರೆ ಸರ್, ದೇವೇಗೌಡರು ಏನಾದ್ರು ಹೇಗಿದ್ದಾರೆ ಸರ್? ಅವ್ರದ್ದು ಫೀಲ್ ಹೇಗಿದೆ ಸರ್?
ದೇವೇಗೌಡರಿಗೆ ಈ ವಿಚಾರ ಗೊತ್ತಿಲ್ಲ. ಸುಮ್ಮನೆ ಯಾರ್ಯಾರೋ ದೇವೇಗೌಡರು ವಿಚಾರ ವಿಚಾರ ಹೆಸರು ತರ್ತಕ್ಕಂಥದ್ದು ಸರಿಯಲ್ಲ. ದೇವೇಗೌಡರಿಗಾಗಲಿ, ಕುಮಾರಸ್ವಾಮಿ ಅವ್ರಿಗಾಗಲಿ, ಬೇರೆ ನಮ್ಗಳಿಗಾಗಲಿ ಈ ವಿಚಾರ ನಿಮ್ಗಳಿಗಾಗಲಿ ಯಾರು ಗೊತ್ತಿರೋ ನೀವು ಕೂಡ ಪ್ರಚಾರ ಮಾಡ್ತಿದ್ರಿ. ಆದರೆ ಇದನ್ನು ತಡೆ ಹಿಡಿದು ಬಿಡುಗಡೆ ಏನೇ ಪ್ರಿಪರೇಷನ್ ನಡೆದಿದೆ, ಪೆನ್ ಡ್ರೈವ್ ಪ್ರಿಪೇರ್ ಮಾಡಲಿಕ್ಕೆ ಏನೇ ಪ್ರಿಪರೇಷನ್ ಅವ್ರಿಗೆ ಮಾತ್ರ ಗೊತ್ತಿತ್ತು, ಅವ್ರು ಮಾತ್ರ ಬಿಡುಗಡೆ ಮಾಡಬೇಕಿತ್ತು.
ಇದೆಯಾ ಸರ್?
ಪ್ರಜ್ವಲ್ ಅವ್ರಿಗೆ ಟಿಕೆಟ್ ಟಿಕೆಟ್ ಅಂತ ಹೇಳ್ತಾ ಇದೆಯಲ್ಲಪ್ಪ ಅಷ್ಟೊಂದು ಅಂತ ಕೇಳ್ತಾ ಇದೆಯಲ್ಲಪ್ಪ.
ಅಲ್ಲ, ಟಿಕೆಟ್ ಕೊಟ್ಟು
ನಡೆದಿರೋ ಯಾವ ದಿನಲ್ಲಿ ಎಂ ಪಿ ಆಗಿದ್ದಾಗ ಲೋಕಸಭಾ ಸದಸ್ಯರಾಗಿದ್ದಾಗ ನಡೆದಿದೆ.
ಅಂತ.
ಅವ್ರನ್ನ ನಾನು ಗೆಲ್ಲಿಸ್ತೆ ಅಂತ ಹೇಳಿದವ್ರು ಯಾರು? ನಾನು ಗೆಲ್ಲಿಸ್ತೆ ಅಂತ ಹೇಳಿದವ್ರು ಯಾರು?
ಸರ್, ಅವಾಗ್ಲೆಲ್ಲ
ಅಲ್ರಿ, ಯಾರು ಗೆಲ್ಲಿಸ್ತೆ ಅಂತ ಹೇಳಿದವರು? ಸಿದ್ದರಾಮಯ್ಯನವ್ರು. ನಾನೇ ಗೆಲ್ಲಿಸ್ತೆ ಅಂತ, ನಾನೇ ಅವನು ಎಂ ಪಿ ಮಾಡಿದ್ದು, ನಾನೇ ಗೆಲ್ಸಿದ್ದು ಅಂತ ನೀವು ಹೇಳ್ಬಿಟ್ಟು ನರೇಂದ್ರ ಮೋದಿ ಅವ್ರ ಮೇಲೆ ಹೇಳ್ತೀರ, ಸರಿಯಾ? ನಿಮ್ಮ ಮನ್ಸೊಪ್ಪಂತ ನ್ಯಾಯನಾ?
ಸಿಎಂ ಪಾತ್ರ ಇದೆಯಾ
ಅಲ್ಲ, ಅವ್ರಿಗೂ ಗೊತ್ತಿಲ್ಲದೆ ಇರ್ಬೋದಲ್ಲ ಈ ತರ ಈ ತರ ಮಾಡ್ತಾರಂತ ಅವ್ರಿಗೂ ಗೊತ್ತಿಲ್ಲದೆ
ಸರ್? ಸಿಎಂ ಪಾತ್ರ ಏನಾದ್ರು ಇದೆಯಾ ಇದರಲ್ಲಿ
ಯಾರ್ದು?
ಇರ್ಬೋದಲ್ಲ.
ಸಿಎಂ ಸಿಎಂ ಸಿದ್ದರಾಮಯ್ಯ ಇಡೀ ಪ್ರಕರಣದಲ್ಲಿ.
ಯಾವುದ್ರಲ್ಲಿ? ಇಡೀ ಪ್ರಕರಣದಲ್ಲಿ ಜನತಾದಳ ಮುಗಿಸ್ಬೇಕು ಅಂತಕ್ಕಂಥದ್ದು ಅವರಿಬ್ಬರಿಗೂ ಇದೆ.
C M D C M ಇಬ್ಬರು.
C M, deputy C M ಇಬ್ಬರು ಕೂಡ ಇರ್ತಕ್ಕಂಥದ್ದು ನಿಮಗೂ ಗೊತ್ತು, ರಾಜ್ಯ ಜನಕ್ಕೂ ಕೂಡ ಗೊತ್ತು.